ಅದು ಯಾವ ಥರ ಖುಷಿ ಗೊತ್ತಿಲ್ಲ, ಅದು
ಈ ಸೈಡ್ ಎಲ್ಲಾರು ಬಂದ್ರೆ ಮಿಸ್ ಮಾಡ್ಕೊಳಕ್.
ಎಲ್ಲರಿಗೂ ನೆಪ್ಪೆರೆ ಆಗ್ಬಿಟ್ಟಿದ್ದು ದೋಸ್ತ. ಹಂಗೆ ವಿಡಿಯೋ
ಇಲ್ಲಿ ಕಡೆಗೂ ಬಂದೀವಿ.
ಮಾಡ್ಕೊಂಡು ಬಂದಿರ್ತೀರಿ, ಬಟ್ ಈ travel ಮಾತ್ರ ಅದ್ಭುತ. ನಾ ಇಷ್ಟು ಜಾಗಗಳು ಹೋಗಿ ಹೇಳಕ್ ಆಗೋದಿಲ್ಲ.
ಎಲ್ಲರೂ ಕಲರ್ ಕಲರ್ ಈ ಗುಡ್ಡ ಪ್ರದೇಶಗಳನ್ನ ನೋಡ್ತಾ ಇದ್ದಾರೆ.
ನಾವೆಲ್ಲ ಇಲ್ಲಿ ಬಂದು ಭಜನೆ ಮಾಡೋಣ.
ಫುಲ್ ಮಳೆಯಲ್ಲಿ ಎಲ್ಲಾರು ಜಾಕೆಟ್ ಹಾಕೊಂಡು ಹೊಂಟೀವಿ. ಅವನ ಬೂಟ್ ಹಾಕೋದೈತಿ, ಬೂಟ್ ಹಾಕೋಬೇಕಂತ ಹೊಂಟಿವಿ. ಅಲ್ಲಿ ಮ್ಯಾಲೆ ಇರ್ಬೇಕು 2 ಕಿಲೋಮೀಟ್ರ್. ಇಲ್ಲೆಲ್ಲ ಕಾರ್ ಪಾರ್ಕಿಂಗ್ ಮಾಡಿ ಅಲ್ಲಿ ಹೋಗೋದು.
ಈ ಪ್ರವಾಸ ಅಂದ್ರನ ಹಂಗೆ ಮನಸ್ನ್ಯಾಗ ಒಂದು ಖುಷಿ ಕೊಡ್ತೈತಿ.
ಫುಲ್ಲು ಜೋರು ಮಳಿ ಬರತೈತಿ.
ಹಂಗೆ ನಾವು ತಿರ್ಗ್ಯಾಡ್ಕೋತ ಅಲ್ಲೇ ಬಾಜು ಬಾಜು ನೋಡ್ಕೋತ
ಅವ್ನಿಗೆ ನಡ್ಕೋತ ಹೊಂಟೀವಿ, ಹಿಂಡಿಲೆ ನಡ್ಕೋತ ಹೊಂಟೀವಿ ಅಂದ್ರೆ ಹೋಗಾಕತ್ತೀವಿ.
ಗೆಳೆಯರ ಜೊತೆ ಬೆರ್ಕೋತ ನಕ್ಕೋತ ಖುಷಿಯಿಂದ ಮುಂದೆ ಮುಂದೆ ಹೋಗುವಾಗ
ಮಳ್ಯಾಗ ಆಲ್ರೆಡಿ 2 ಸಲ ತೊಯ್ಸ್ಕೊಂಡು ಹೋಗಿವಿ ಮುಳ್ಳಯ್ಯನಗಿರಿ ಬಾಬಾ ಬುಡನ್ಗಿರಿ ಒಳಗೆ. ಇದ 3ನೇ ಟೈಮ್ ತೊಯ್ಸ್ಕೊಳ್ಳೋದು.
ನಮಗನ್ಸಿದ್ದು ಏನಪ್ಪ ಅಂದ್ರೆ, ಇಂಥ ಜಾಗ ಒಳಗೆ ಬಂದ್ರೆ ಏನೋ ಒಂಥರ ಖುಷಿ.
ಮತ್ತೊಮ್ಮೆ ತೊಯ್ಸ್ಕೊಂಡೆ ಮತ್ತೊಮ್ಮೆ ರೂಮ್ನ್ಯಾಗ ಅರ್ಬಿ ಒಣಗಿಸ್ಕೊಂಡೆ ಹೋಗ್ಬೇಕು.
ಅದು ಯಾವ ಥರ ಖುಷಿ ಗೊತ್ತಿಲ್ಲ ದೋಸ್ತರ, ಏನೋ ಒಂಥರ ರೋಮಾಂಚನ, ಏನೋ ಒಂಥರ ಖುಷಿ ಆಲ್ಮೋಸ್ಟ್ ನಮ್ಮ ಜೊತೆ ಇರುತ್ತೆ.
ನೋಡುನು ಆ bettada baireshwara ಯಾವ ಥರ ಐತೆ ಅಂತೇಳಿ. ಭಾರಿ ದೇವಸ್ಥಾನ ದೋಸ್ತರ. ಅಂತ ರಜನ್ಯಾಗ ಕಾಲ್ ಜರಿಯಾಕತ್ತಾವು, ಆದ್ರೂ ಬಿಡಾಕತ್ತಿಲ್ಲ. ಏ ನೀವು ಗಾಡಿ ಇಲ್ಲೇ ಪಾರ್ಕಿಂಗ್ ಮಾಡಿ ನಡ್ಕೋತ 2 ಕಿಲೋಮೀಟರ್ ಹೋಗ್ಬೇಕು. ಈ ಸೈಡ್ ಎಲ್ಲಾರು ಬಂದ್ರೆ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅವ್ನು ನೋಡುನು ಹೆಂಗೈತತ್ತ.
ಅವ್ನು ಸಾತ್ವಿಕ್ ಸಾತ್ವಿಕ್
ಹಾ ಯಾರ? ಹಾ
ಹೋಗಿ ಹೇಳ್ತಾನೆ.
ನೋಡೋಣ ಬನ್ನಿ bettada baireshwara. ಹಂಗೆ ಮೊದಲು ಬಂದಾಗ ಒಂದು ರೌಂಡ್ ಹೊಡೆದಿವಿ ಫುಲ್ ಸುತ್ತಲ. ಆಮೇಲೆ ಒಂದು ಕಡೆ ಬಂದು ನಿಂತಾಗ ಫುಲ್ ಜೋರು ಗಾಳಿ ಮಳೆ ಅದನ್ನೆಲ್ಲ ನೋಡಿ ನಮ್ಮ ಎಲ್ಲರಿಗೂ ನೆಪ್ಪೆರೆ ಆಗ್ಬಿಟ್ಟಿದ್ದು. ಹಂಗೆ ವಿಡಿಯೋ ಚಾಲೂ ಮಾಡಿ ದೋಸ್ತರ ಕಡೆ ಒಂದು ಶಾರ್ಟ್ ಹಿಡಿಬೇಕಂತ ಹೇಳಿ ನಿತ್ರ
ಗಾಯ್ಸ್, ಫುಲ್ ಮಳೆ ಗಾಯ್ಸ್. ಇಲ್ಲಿ ಕಡೆಗೂ ಬಂದೀವಿ ಗುಡ್ಡದ ಬೈರೇಶ್ವರ ದೇವಸ್ಥಾನಕ್ಕೆ. ಫುಲ್ ಮಳಿ ಚಲೋ ಆಗೈತಿ. ಇಲ್ಲಿ ನೋಡ್ರಿ ಯಾವ ಟೈಪ್ ಐತಿ ಇಲ್ಲೂ ಎಲ್ಲ. ಆ ಗುಡ್ಡ, ಆ nature ಸ್ವರ್ಗದ ಗತೆ ಐತಿ. ಈ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೇಳಾದತ್ಲ ಹಂಗ ಐತಿ.
ನೋಡ್ರಪ್ಪ, ಆಲ್ರೆಡಿ ಎಲ್ಲರೂ ಎಲ್ಲ ಕಡೆ ಹೋಗಿ travel ಮಾಡ್ಕೊಂಡು ಬಂದಿರ್ತೀರಿ, ಬಟ್ ಈ travel ಮಾತ್ರ ಅದ್ಭುತವಾಗಿತ್ತು. ಯಾಕಂದ್ರೆ ನಮ್ಮ ದೋಸ್ತರು ಕೂಡ ಮಳೆ ಒಳಗೆ ನಡ್ಕೋತ ಎಂಜಾಯ್ ಮಾಡ್ಕೋತ ಆ ಗುಡ್ಡಗಳ ನಡುವೆ ಹಂಗೆ ಆ ಕಾಡುಗಳ ಮಧ್ಯದಲ್ಲಿ ಆ ಗುಡಿ ನೋಡಿದರೆ ದೋಸ್ತರ ಹೇಳೋಕ್ಕಾಗೋದಿಲ್ಲ. ಯಾಕಂದ್ರೆ ಅಷ್ಟು ಬ್ಯೂಟಿಫುಲ್ ಆಗಿತ್ತು ಆ nature, ಆ ಗುಡ್ಡ, ಆ ಫಾಗು. ನನಗೆ ಭಾಳಷ್ಟು ಇಷ್ಟವಾದ ಪ್ಲೇಸ್ ಅಂತ ಯಾವತ್ತಪ್ಪ ಅಂದ್ರೆ ಇದೆ bettada baireshwara. ಯಾಕಂದ್ರೆ ನಾ ಇಷ್ಟು ಜಾಗಗಳಿಗೂ ಹೋಗಿ ಬಂದೀನಿ, ಬಟ್ ನನಗೆ ಭಾಳ ಖುಷಿ ಕೊಟ್ಟಿದ್ದು ಈ ಜಾಗ. ಯಾಕಂದ್ರೆ ಆ ವಾತಾವರಣನೇ ಅಷ್ಟು ಚೆನ್ನಾಗಿತ್ತು ದೋಸ್ತರ. ನೀವು ಈ ಸೈಡ್ ಬಂದ್ರೆ ಖಂಡಿತ ಮಿಸ್ ಮಾಡಕ್ಕೆ ಹೋಗಬೇಡ್ರಿ, ಭಾಳಷ್ಟು ಚಂದ ಐತ್ರಿ, ಹೇಳೋಕ್ಕಾಗೋದಿಲ್ಲ. ಒಂದು ಸಲ ವಿಸಿಟ್ ಮಾಡಿರಿ. ಹಂಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗಬೇಡ್ರಿ.
ಎಲ್ಲರೂ ಕಲರ್ ಕಲರ್ ಈ ಗುಡ್ಡ ಪ್ರದೇಶಗಳನ್ನು ನೋಡ್ತಾ ಇದ್ದಾರೆ ನೋಡಿ.
ಆ ಗುಡ್ಡದ ನಟ್ಟ ನಡುವೆ ಆ ಬೆಟ್ಟದ ಭೈರೇಶ್ವರನ ಟೆಂಪಲ್ ಮಾತ್ರ ಕಣ್ಣಲ್ಲಿ ಇನ್ನೂ ಹೋಗ್ತಾನೆ ಇಲ್ಲ, ಅಷ್ಟು ಚೆನ್ನಾಗಿದೆ. ನಾನು ವಿಡಿಯೋ ಮಾಡಿದ್ದು ಇಲ್ಲೇ ಈ bettada baireshwara. ಇದೇ ಜಾಗದಾಗ ಆ ಬ್ಯೂಟಿಫುಲ್ ವಿಡಿಯೋಗಳನ್ನ ತೊಗೊಳಕ್ಕೆ ಈಸಿ ಆಯಿತು. ಹಂಗೆ ಇಲ್ಲಿ ಎರಡು ವಿಡಿಯೋ ಮಾಡಿದ್ದೀನಿ, ನಡ್ಕೋತ ಬರೋದು ಒಂದು, ಗುಡಿ ಮುಟ್ಕೋತ ನಡ್ಕೋತ ಬರೋದು ಒಂದು, ಹಂಗೆ ಇನ್ನೊಂದು ಗುಡ್ಡಗಳ ಮುಂದೆ ನಿಂತ ಕೂಗಿದಂಗೆ ಆ ಥರ ವಿಡಿಯೋ ಮಾಡಿದ್ದೀನಿ. ಎರಡು ವಿಡಿಯೋ ಮಾಡಿದ್ದೀನಿ, ಎರಡೂ ನಾ ಇದೇ ಜಾಗದಾಗ ಮಾಡೀನಿ ವಿಡಿಯೋ.
ಬದುಕು ಖರ್ಚಾಗಬೇಕು, ಖರ್ಚಾಗದಷ್ಟು ನೆನಪುಗಳಿರಬೇಕು ಅಂತ. ಸೊ ಅಲ್ಲಿಂದ ಇಲ್ಲಿವರೆಗೂ ಏನ್ ಸಂಪಾದನೆ ಮಾಡಿದ್ಯಾ ಅಂದ್ರೆ, ತುಂಬಾ ಚೆನ್ನಾಗಿ ಭಗವಂತ ಕೊಟ್ಟಿರೋ ಲೈಫ್ ನ ಖರ್ಚು ಮಾಡಿದೀನಿ. ಅದು ಎಷ್ಟು ಕೊಟ್ಟಿರ್ತಾನೆ ಅಂತ ನಮಗ್ ಗೊತ್ತಿರಲ್ಲ, ಬಟ್ ಎಷ್ಟು ತುಂಬಾ ಚೆನ್ನಾಗಿ ಖರ್ಚು ಮಾಡೋಷ್ಟಂತೂ ಇರುತ್ತೆ. ಆದಷ್ಟು ಅದನ್ನ ಖರ್ಚು ಮಾಡಿ ಒಂದಿಷ್ಟು.